ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪಾಪ ಗೌರಿ ತಪ್ಪೇ ಮಾಡದೆ ಇಷ್ಟೆಲ್ಲ ಶಿಕ್ಷೆಯನ್ನ ಅನುಭವಿಸ್ಬೇಕಾ? ಹಾಗಿದ್ರೆ ಪಾಪ ಏನಾಗದೆ? ಈ ಕಡೆ ಗೌರಿ ತಗೊಂಡೇ ಬಿಟ್ಲ ಇನ್ನೊಬ್ರಿಗೋಸ್ಕರ ಒಂದು ಬಿಗ್ ಡೆಸಿಷನ್ನ. ಹಾಗಿದ್ರೆ ಏನಪ್ಪ ಆಗೋಯ್ತು? ಈ ಕಡೆ ಅಪ್ಪ ತನ್ನ ಮಗಳಿಗೋಸ್ಕರ ಕಾತರಿಸ್ತಾ ಇದ್ರೆ ಶರಣ ಒಂದು ಬಿಗ್ ಟ್ವಿಸ್ಟನ್ನ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ತನ್ನ ಮನೆಗೆ ಹೋಗ್ಬೇಕು ಅಂತ ಕಾತರಿಸ್ತಿರ್ತಾಳೆ. ಆದ್ರೆ ಇಲ್ಲಿ ಕತ್ತಲಾಗಿರೋದ್ರಿಂದ ಯಾರು ಕೂಡ ಗಾಡಿ ನಿಲ್ಲಿಸೋದಿಲ್ಲ. ಜೊತೆಗೆ ಅವಳಿಗೆ ಬ್ಲಡ್ ಕೂಡ ಬರ್ತಿರುತ್ತೆ. ಇದರಿಂದಾಗಿ ಯಾಕೆ ಏನಾಯ್ತು ಅಂತ ಕೇಳಿದಾಗ ಆಕೆ ತನ್ನ ತಲೆಗೆ ಯಾರೋ ಹೊಡೆದು ಬಿಟ್ರು, ಆನಂತರ ನಂಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದ್ರ ನಡುವೆ ಅಪ್ಪುಗೆ ಸತ್ಯ ಗೊತ್ತಾಗತ್ತೆ, ಶರಣನೇ ಕೆಲಸ ಮಾಡಿರೋದು ಅಂತ. Because ಅವರು ಲಾರಿಲಿ ಯಾನೋ ತೆಗೆದು ಹಾಕಿದೀನಿ, ಅದಕ್ಕೆ ಮಣ್ಣು ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರು. ಅದನ್ನ ನೆನ್ಸ್ಕೊಂಡಿದ್ದೆ ಅಪ್ಪುಗೆ ರಿಯಲೈಸ್ ಆಗೇ ಬಿಡುತ್ತೆ ಇದೆಲ್ಲ ಶರಣಂದು ಕೆಲಸ ಅಂತ. ಮೊದಲು ಊರಿಗೆ ಹೋಗಿ ಗೌರಿ ಅವ್ರನ್ನ ಬಿಟ್ಟು ಹೆಗ್ಡೆ ಅವ್ರಿಗೆ ಹೋಗಿ ಅವನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಅಪ್ಪು ಡಿಸೈಡ್ ಮಾಡ್ಕೋತಾರೆ. ಅಯ್ಯೋ, ರಾತ್ರಿ ಕುಡ್ದು ಮತ್ತಲ್ಲಿ ಏನ್ ಮಾಡಿದೆ ಅನ್ನೋದೇ ಶರಣಂಗೆ ನೆನಪಿಲ್ಲ. ಒಂದು ಕ್ಷಣ ನೆನಪಾಗಿದೆ ತಡ ಫ್ರೆಂಡ್ ಹತ್ರ ಸೇರ್ಕೊಂಡು ಫ್ರೆಂಡ್ ಗಾಡಿಲಿ ಬಂದೇ ಬಿಡ್ತಾನೆ. ಆದ್ರೆ ಫ್ರೆಂಡ್ ಗಾಡಿಲಿ ಬರೋಕ್ಕೂ ಮುನ್ನಾನೆ ಇಲ್ಲಿ ಗೌರಿ ತಂದೆ ಬಂದಿದ್ರ ಇಲ್ಲ, ಅವರು ಗಾಡಿನ ಬಿಟ್ಟು ಫೋನನ್ನ ಅಲ್ಲೇ ಎಸ್ದು ಬಿಡ್ತಾರೆ. Because ಏನೇ ಆದ್ರೂ ತನಿಖೆ ಆದ್ರೂ ಕೂಡ ಇಲ್ಲಿಂದಾನೇ ಶುರುವಾಗತ್ತೆ, ಆನಂತರ ನಾವು ಹೇಗೆ ಇದರಿಂದ ಎಸ್ಕೇಪ್ ಆಗ್ಬೇಕು ಅಂತ ಯೋಚನೆ ಮಾಡೋಣ ಅಂತ. ಜೊತೆಗೆ ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಶರಣ ಫ್ರೆಂಡ್ ಮೇಲೆ ಫ್ರೆಂಡು ಇವ್ರ ಮೇಲೆ ಬರೀ ದಬಾಯಿಸೋದೇ ಆಗತ್ತೆ. ಆದ್ರೆ ಈ ಕಡೆ ಫುಲ್ ಶಾಕ್ ಆಗಿರ್ತಾರೆ. ಬಟ್ ಅಷ್ಟರಲ್ಲಿ ಈ ಕಡೆ ಅವಸ್ಕೋತಾರೆ. Because ಅಷ್ಟರಲ್ಲಿ ಮಾಣಿಕ್ಯ ಕೂಡ ಬರ್ತಿದ್ದಾರೆ. ಅದಕ್ಕೂ ಮುನ್ನಾನೆ ಇಲ್ಲಿ ಹೆಗ್ಡೆಯವರು ಬಂದು ಕೂತ್ಕೊಂಡಿರ್ತಾರೆ. ಮಗ ಬರ್ತಿದ್ದಾಗೆ ಹೆಗ್ಡೆಯವರು ನನ್ನ ಮಗಳು ಎಲ್ಲಿದ್ದಾಳೆ ಅಂತ ಹೇಳ್ತಿದ್ದಾಗಲೇ ಇಲ್ಲೇ ಟವರ್ ಲೊಕೇಶನ್ ತೋರಿಸ್ತದೆ ಅಂತ ಹೇಳ್ತಾರೆ. ತಕ್ಷಣ ಶಾಕ್ ಆದಂತ ಹೆಗ್ಡೆಯವರು ನನ್ನ ಮಗಳನ್ನ ನೋಡ್ಲೇಬೇಕು, ಹುಡುಕ್ಲೇಬೇಕು ಅಂತ ನೀರಿಗೆ ಜಿಗಿದು ಬಿಡ್ತಾರೆ. ನಂತರ ಎದ್ದು ಬರ್ತಾರೆ. ನನ್ನ ಮಗಳು ಎಲ್ಲೂ ಕಾಣಿಸ್ತಿಲ್ಲ, ನನ್ನ ಮಗಳು ಇಂಥ ಕೆಲಸ ಮಾಡ್ಕೊಳ್ಳಲ್ಲ ಅಲ್ಲ ಮಾಣಿಕ್ಯ ಅಂತಿದ್ರೆ, ಅಪ್ಪ ನೀವೇ ಈ ರೀತಿ ಆಡ್ತಿದ್ರೆ ನಾನು ಹೇಗೆ ಧೈರ್ಯ ತಗೋಬೇಕು, ನನಗೂ ನೀವೇ ತಾನೇ ಇರೋದು, ನನ್ನ ತಂಗಿನೇ ತಾನೇ ಇರೋದು, ನೀವೇ ನನ್ನ ಪ್ರಪಂಚ ಅಲ್ವಾ, ದಯವಿಟ್ಟು ಅಪ್ಪ ಧೈರ್ಯ ಗೆಡಬೇಡಿ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಏನೂ ಆ ರೀತಿ ಆಗಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ, ಇಲ್ಲೇ ತೋರಿಸ್ತದೆ ಅಂದರೆ ನನ್ನ ಮಗಳು ಇಲ್ಲೇ ಇರಬಹುದು ಅಂತ ಅನ್ಕೋತಿದ್ದಾರೆ. ಅಷ್ಟ್ರಲ್ಲಿ ಪೊಲೀಸರು ಬರ್ತಾರೆ. ಪೊಲೀಸವ್ರ ಮೇಲೂ ಕೂಡ ಹೆಗ್ಡೆ ಅವರು ಕೂಗಾಡ್ತಿದ್ದಾರೆ, ಏನ್ರಿ ಇಷ್ಟೊತ್ತಿಗೆ ಬರ್ತಿದ್ರಲ್ಲ, ಎಷ್ಟೊತ್ತಾಯ್ತು ಅಂತಿದ್ರೆ, ದಯವಿಟ್ಟು ಕಾಮ್ ಆಗಿರಿ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಏನೂ ಕೂಡ ಆಗಿರೋದಿಲ್ಲ ಕೆಟ್ಟದಾಗೆ, ಆದರೂ ಕೂಡ ಇಲ್ಲೇ ಟವರ್ ಲೊಕೇಶನ್ ತೋರಿಸ್ತಿದೆ ಅಂದರೆ ಏನೋ ಹೆಚ್ಚು ಕಡಿಮೆ ಆಗಿದೆ ಅನ್ಸುತ್ತೆ ಅಂತ ಪೊಲೀಸವ್ರು ಹೇಳ್ತಿದ್ರೆ, ಇಲ್ಲ ನನ್ನ ಮಗಳು ಆ ರೀತಿ ಧೈರ್ಯಗೆಟ್ಟು ಮಾಡ್ಕೊಳ್ಳೋಳಲ್ಲ, ನನ್ನ ಮಗಳು ತುಂಬಾನೇ ಧೈರ್ಯವಂತೆ, ಅವಳು ಇಂಥ ಕೆಲಸ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಶರಣ ಮತ್ತೆ ಫ್ರೆಂಡ್ಸ್ ಇಬ್ರು ಕೂಡ ದೂರದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ನಾವಿಬ್ರು ಸಿಕ್ಬಿದ್ಬಿಟ್ರೆ ಏನ್ ಮಾಡೋದು? ಹೆಗ್ಡೆ ನಮ್ಮನ್ ಬಿಡ್ತಾನೆ? ಖಂಡಿತ ಸಾಯಿಸ್ಬಿಡ್ತಾನೆ. ನಾವೇ ಇದನ್ನ ಮಾಡಿದ್ದು ಅಂದ್ರೆ ಏನಪ್ಪಾ ಮಾಡೋದು? ಅಯ್ಯೋ, ಆ ಲಾರಿ ಡ್ರೈವರ್ ನೋಡ್ಗಿಟ್ಬಿಟ್ಟು ನಾವು ಅಂತ ಹೇಳ್ಬಿಟ್ರ, ಜೊತೆಗೆ ಸಿಕ್ಕಾಕೊಂಡ್ಬಿಟ್ರ, ಜೊತೆಗೆ ಈ ಟವರ್ ಲೊಕೇಶನ್ ಹಿಂದೆ ಎಲ್ಲಿ ತೋರ್ತಿತ್ತು ಅಂತ ಗೊತ್ತಾದಾಗ ಅಲ್ಲಿ ನಾವಿರೋದು ಗೊತ್ತಾಗ್ಬಿಟ್ರೆ ಮನೇಲಿತ್ತು ಅಂತ ಎಲ್ಲ ನಮ್ಮ ಮೇಲೆ ಬಂದ್ಬಿಡುತ್ತಲ್ಲ ಅಂತ ಶರಣ ಮತ್ತೆ ಫ್ರೆಂಡ್ಸ್ ಇಬ್ರು ಕೂಡ ಪ್ಯಾನಿಕ್ ಆಗ್ತಿದ್ದಾರೆ. ಏನ್ ಮಾಡೋದು ಅಂತಾನೆ ತೋಚ್ತಿಲ್ಲ. ಆದ್ರೆ ಅಷ್ಟರಲ್ಲಿ ಇದನ್ನ ಬೇರೆ ರೀತಿನೇ ಡೈವರ್ಟ್ ಮಾಡಬೇಕು, ನಮ್ಮ ಕಡೆ ಸುಳಿದಾಗೆ ನಾವು ನೋಡ್ಕೋಬೇಕು ಅಂತ ಶರಣ ತೀರ್ಮಾನ ಮಾಡ್ತಾರೆ. ನಂತರ ಈ ಕಡೆ ಊರಿನ ಜನಗಳು ಎಲ್ಲರೂ ಕೂಡ ಬಂದು ಸೇರ್ತಾರೆ. Because ಶರಣನೇ ಎಲ್ಲರಿಗೂ ಕೂಡ ಈ ಒಂದು ವಿಷಯನ ಸ್ಪ್ರೆಡ್ ಮಾಡ್ಬಿಡ್ತಾನೆ. ಯಾಕಂದ್ರೆ ಈ ಒಂದು ವಿಷಯ ಡೈವರ್ಟ್ ಆಗಬೇಕು ಅನ್ನೋ ಕಾರಣಕ್ಕೆ. Because ಇವರು ಅನ್ಅಫಿಷಿಯಲ್ ಆಗಿ ಯಾರಿಗೂ ಗೊತ್ತಾಗದೆ ಮಾಡ್ತಾ ಇದ್ರು ಅಪ್ಪ ಮಗ. ಆದ್ರೆ ಇಲ್ಲಿ ಶರಣ ಮಾಡಿದ ಎಡವಟ್ಟು ತಾನ್ ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಗೌರಿ ಕಣೆ ಆಗಿರೋ ವಿಶ್ವನ ಇಡೀ ಊರಿಗೆ ಊರಿಗೆ ತಿಳಿಸ್ಬಿಡ್ತಾರೆ. ಆದ್ರೆ ಗೌರಿಯಲ್ಲಿ ತನ್ನ ತಂದೆ, ಅಣ್ಣ ಹಾಗೆ ತಾತ ಎಲ್ಲರ ಕಾಲ್ಗೂ ಕೂಡ ಟ್ರೈ ಮಾಡ್ತಾಳೆ ಫೋನ್ಗೂ. ಆದ್ರೆ ಕೊನೆಯದಾಗಿ ರಿಸೀವ್ ಮಾಡೋದು ಮಾವ. ಅಲ್ಲಿ ಬರಲೇಬೇಡ ನೀನು, ನೀನು ಬರ್ದೆ ಎಲ್ಲ ಕೂಡ ಒಳ್ಳೇದಾಗ್ತಿದೆ, ನಿನ್ನವ್ರು ಮರೀತಾರೆ, ಆಲ್ರೆಡಿ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ ಅಂದಾಗ, ಇಲ್ಲ ನನ್ನಪ್ಪ ತಲೆ ಕೆಡಿಸ್ಕೊಂಡಿದ್ದೇ ಇರ್ತಾರೆ, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿ ಸವಿಗೆ ಮತ್ತೆ ಎಚ್ಚರ ಆಗತ್ತೆ. ಮತ್ತೆ ನಾನು ಸಾಯ್ಬೇಕು ಅಂತ ಬಯಸ್ಬೇಕಿದ್ರೆ ಇಲ್ಲಿ ಫೋನ್ ಆನಲ್ಲೇ ಇರುತ್ತೆ. ಅಪ್ಪ ಹೋಗಿ ಏನೂ ಆಗಲ್ಲ ಅಮ್ಮ, ಗೌರಿ ನಿಂತು ಎಲ್ವನ್ನ ಕೂಡ ಮಾಡ್ತಿದ್ದಾಳೆ, ಮಾಣಿಕ್ಯ ಕೂಡ ನಿನ್ ಜೊತೆ ಎಂಗೇಜ್ಮೆಂಟ್ ಆಗೋಕೆ ರೆಡಿ ಆಗಿದ್ದಾನೆ ಅಂತಾಗಿ ನಿಜವಾಗ್ಲೂ ಗೌರಿ ಅಕ್ಕ ಎಲ್ಲಾನು ನಿನ್ ಮಾಡಿಸ್ತಿದ್ದಾಳ, ಹಾಗಿದ್ರೆ ಗೌರಿ ಅಕ್ಕನೇ ನನ್ನ ಮದ್ವೆ ಮಾಡಿಸ್ತಾಳ, ನನಗೆ ಮಾಣಿಕ್ಯ ಮಾವನ್ ಬಿಟ್ಟು ಬದುಕೋಕ್ಕಾಗಲ್ಲ, ಮಾಣಿಕ್ಯ ಮಾವನೇ ನನ್ನ ಜೀವ, ನಾನು ಅವ್ರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ, ಎಷ್ಟು ಪ್ರೀತಿಸ್ತೀನಿ ಗೊತ್ತಾ, ಇಷ್ಟು ಇಷ್ಟು ಪ್ರೀತಿ ಮಾಡ್ತೀನಿ, ಹಾಗಿದ್ರೆ ಗೌರಿ ಅಕ್ಕ ನನ್ನ ಮಾವನ್ ಮದ್ವೆ ಮಾಡಿಸ್ತಾರ, ನನ್ನ ಗಂಡ ಯಾವತ್ತಿದ್ರು ಮಾಣಿಕ್ಯ ಮಾವನೇ ಆಗಿರ್ಬೇಕು ಅಂತ ಹೇಳಿದಾಗ ಖಂಡಿತ ಅಮ್ಮ ಅಂತ ಹೇಳ್ತಿದ್ದಾರೆ. ಆದ್ರೆ ಅಷ್ಟರಲ್ಲಿ ಇದು ಎಲ್ವನ ಕೂಡ ಗೌರಿ ಕೇಳಿಸ್ಕೊಂಡ್ಬಿಡ್ತಾಳೆ. ಅವಳಿಗೆ ಕಣ್ಣೀರ್ ಬರ್ತದೆ. Because ಆ ಸವಿ ಎಷ್ಟು ತನ್ನ ಅಣ್ಣನ ಇಷ್ಟಪಡ್ತಿದ್ದಾಳೆ ಅಂತ. ನಂತರ ಈ ಕಡೆ ಸವಿ ತಂದೆ ಬಂದಿದೆ, ಕೇಳಿಸ್ಕೊಂಡ್ಯಾ ಗೌರಿ ಏನಾಯ್ತು ಅಂತ, ಸವಿ ಎಷ್ಟು ಹಚ್ಕೊಂಡು ಪ್ರೀತಿ ಮಾಡ್ತಿದ್ದಾಳೆ ಅಂತ ಈಗ್ಲಾದ್ರೂ ಅರ್ಥ ಆಯ್ತಾ? ಇದೆಲ್ಲ ಗೊತ್ತಾದ್ಮೇಲೂ ಕೂಡ ನೀನ್ ಬರ್ಬೇಕು ಅಂದ್ರೆ ಬರ್ಬೋದಮ್ಮ, ನಾನೇನು ತಡೆ ಮಾಡೋದಿಲ್ಲ, ನೀನಿಲ್ಲ ಅಂದ್ರೆ ಎಲ್ವೂ ಕೂಡ ಒಳ್ಳೇದಾಗತ್ತೆ. ಜೊತೆಗೆ ನೀನ್ ಬರ್ಬೇಕು ಅಂದ್ರೆ ನನ್ನ ಹೆಂಡತಿ, ನನ್ನ ಮಗಳು ಮೂರ್ ಜನ ಹೆಣ ಕೂಡ ದಾಟ್ಕೊಂಡ್ ಬರ್ಬೇಕಾಗತ್ತೆ ಅಂತ ಫೋನ್ ಇಡ್ತಾರೆ. ಇದರಿಂದ ಗೌರಿಗೆ ತುಂಬಾನೇ ಹರ್ಟ್ ಆಗುತ್ತೆ. ಅಷ್ಟ್ರಲ್ಲಿ ಆಲ್ರೆಡಿ ಇಲ್ಲಿ ಅಪ್ಪು ಅಲ್ಲಿರೋ ಆಂಟಿ ಹತ್ರನೇ ಒಂದು ಬಟ್ಟೆ ಕೇಳಿದ್ದಾರೆ. ತಾನು ಕೂಡ ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತಾರೆ. ಯುಗಾದಿ ಹಬ್ಬ ಅಂತ ಗೊತ್ತಾಗಿದೆ. ಮೊದಲು ಆಕೆನ ಮನೆ ತಲುಪಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಗೌರಿ ಬರ್ತಾಳೆ, ಅಳ್ತಿರ್ತಾಳೆ. ಯಾಕೆ ಅಳ್ತಿದ್ಯಾ ಅಂತ ಹೇಳ್ತಾರೆ. ಜೊತೆಗೆ ಮನೆಗೆ ಹೋಗ್ಬೇಕಲ್ವಾ, ಬೆಳಗ್ಗೆ ಆಗಿದೆ ಅಲ್ವಾ, ಬಸ್ ಹತ್ಕೊಂಡು ಇವತ್ತು ಸಂಜೆ ಒಳಗೆ ನಿನ್ನ ಮನೆಗೆ ಸೇರಿಸ್ಬಿಡ್ತೀನಿ ಅಂತ ಹೇಳ್ತಿದ್ರು. ಕಣ್ಣೀರು ಹಾಕ್ತಾನೆ ಇದ್ದಾಳೆ. Because ತನ್ನ ಮನೆಗೆ ಹೋಗೋಕೆ ಆಗ್ತಿಲ್ಲ, ಅಲ್ಲಿ ತನ್ನಿಂದ ಇನ್ನೊಬ್ರಿಗೆ ನೋವಾಗಬಾರ್ದು ಅನ್ನೋ ಯೋಚನೆ ಅವಳದ್ದಾಗಿದೆ. ನಂತರ ಈ ಕಡೆ ನೋಡು, ಇದೇ ರೀತಿ ಅಳ್ತಿದ್ರೆ ನನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ, ನನಗೆ ನಿನ್ನ ಮೇಲೆ ಕೋಪ ಇದೆ ಎಷ್ಟೇ ಹೊರತು ಜಿದ್ದು ಏನೂ ಇಲ್ಲ ಅಮ್ಮ, ಅಂತ ಹೇಳ್ತಿದ್ದಾರೆ. ನಾನು ನಿನ್ನ ಸೇಫಾಗಿ ಮನೆ ಕರ್ಕೊಂಡು ಹೋಗೋಗ್ಬಿಡ್ತೀನಿ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತಿದ್ರು. ಈ ಕಡೆ ಅಳ್ತಾನೆ ಇದ್ದಾಳೆ. ಈ ರೀತಿ ಅಳ್ತಾ ಇದ್ರೆ ಫೋನ್ ಮಾಡ್ಬಿಡ್ತೀನಿ ನೋಡು ಹೆಗ್ಡೆ ಅವ್ರಿಗೆ ಅಂದಾಗ, ಬೇಡ ಬೇಡ ಏನೂ ಕಾಲ್ ಮಾಡಬೇಡ ಅಂತ ಅಪ್ಪುನ ತಡಿತಾಳೆ. Because Appu phone ಕೂಡ ಚಾರ್ಜ್ ಆಗಿದೆ ಈಗ. ಇದೆಲ್ಲದರ ನಡುವೆ ಅಕ್ಕ ಒಂದು ಬಟ್ಟೆ ಕೊಡ್ತೀನಿ ಅಂತಿದ್ದಾರೆ. ಅದು ಹಳೆ ಬಟ್ಟೆ ಪಾಪ, ಇರೋದ್ರಲ್ಲಿ ಬೆಟರ್ ಕೊಡ್ತೀನಿ ಅಂತಿದ್ದಾರೆ. ತಗೊಂಡ ಹಾಕು, ಈ ರಕ್ತದ ಕಲೆಯಲ್ಲಿ ಇವತ್ತು ಯುಗಾದಿ ಹಬ್ಬ ಇರಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಬಟ್ಟೆನ ಫೋರ್ಸ್ಫುಲಿ ಹಾಕೋ ಹೋಗು ಅಂತ ಹೇಳಿ ರೂಮಿಗೆ ಕಳಿಸ್ತಾರೆ. ನಂತರ ಅಕ್ಕ ಏನು ಮಾಡ್ಕೊಡ್ತೀರಾ, ಏನಿದೆ ಅಂದಾಗ ಏನು ಹೇಳ್ತೀನೋ ತಮ್ಮ ಅದನ್ನೇ ಮಾಡ್ಕೊಡ್ತೀನಿ ಅಂದಾಗ ಆ ಹುಡುಗಿ ಬರಲಿ ಪಾಪ, ಹೊಟ್ಟೆ ಹಸ್ವನ್ನ ಏನು ಅಂತಾನೆ ಗೊತ್ತಿಲ್ಲ, ಅಷ್ಟು ಮುದ್ದಾಗಿ ಚಿನ್ನದಾಗೆ ಬೆಳೆಸಿದ್ದಾರೆ ಅವ್ರನ್ನ, ನಮ್ಮಂಥವ್ರಿಗಾದ್ರೆ ಹಸುವು ಎಲ್ಲ ಅಭ್ಯಾಸ ಇರತ್ತೆ ಅಂತ ಹೇಳ್ತಾರೆ. ಜೊತೆಗೆ ಚಿಪ್ಸು ಬಿಸ್ಕೆಟ್ಸು ಹೋಗೋ ದಾರಿಲಿ ರೀಚ್ ಆಗೋ ತನಕ ಏನು ಬೇಕಾಗುತ್ತೋ ಅದನ್ನೆಲ್ಲ ಕೊಟ್ಬಿಡಿ ಅಕ್ಕ ಅಂತ ಹೇಳ್ತಾರೆ. ನಂತರ ತಗೋತಾರೆ ಕೂಡ ಬಾಳೆಹಣ್ಣು ಎಲ್ಲವನ್ನ ಕೂಡ. ನೀನು ತುಂಬಾನೇ ಒಳ್ಳೆಯವನು ತಮ್ಮ, ನಿನ್ನನ್ನ ಪಡೆಯೋದಕ್ಕೆ ಹುಡುಗಿ ಅದೃಷ್ಟ ಮಾಡಿದ್ಲು ಅಂತ ಹೇಳಿದಾಗ, ಏನು ಅವಳಿಗೂ ನಂಗೂ ಏನು ಸಂಬಂಧ ಇಲ್ಲ, ಆಮೇಲೆ ಏನಾದ್ರು ಈ ವಿಷಯ ಕೇಳಿದ್ ಗೊತ್ತಾಗ್ಬಿಟ್ರೆ 3 ದಿನ ನನ್ನನ್ನ ಹಿಡ್ಕೊಂಡು ರುಬ್ಬಾಕ್ಬಿಡ್ತಾಳಕ್ಕ, ಸುಮ್ಮನೆ ರೀ ಅವಳಿಗೂ ಅವಳು ಸಾವಾಸನೆ ಬೇಡ ನಂಗೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಏನು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ ಅಂತ ಅನ್ಕೋತಿದ್ರೆ ಈ ಕಡೆ ಒಳಗಡೆ ಹೋದಂತ ಗೌರಿ ಅಪ್ಪು ನನ್ಗೇನು ಹೇಳಿ, ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ನಾನು ಹೋದ್ರೆ ಇನ್ನೊಬ್ರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿದ ಮೇಲೆ ನಾನು ಹೇಗೆ ಊರಿಗೆ ಹೋಗೋಕ್ಕಾಗತ್ತಾ, ಇಲ್ಲ ನಾನು ಊರಿಗೆ ಹೋಗ್ಬಾರ್ದು ಅಂತ ಅನ್ಕೊಂಡೆ ಅವ್ರು ಕಾಣಿಸ್ದಾಗೆ ಬಸ್ ಹತ್ಕೊಂಡು ಹೋಗ್ತಿದ್ದಾಳೆ. ಈ ಕಡೆ ಏನು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ಅನ್ಕೊಂಡು ನೋಡಿದ್ರೆ ಅಲ್ಲಿ ಗೌರಿ ಕಾಣಿಸ್ತಿಲ್ಲ. ತಿರುಗಿ ನೋಡಿದ್ರೆ ಬಸ್ ಹತ್ಕೊಂಡು ಹೋಗ್ತಿರೋ ಗೌರಿನ ನೋಡಿದ್ದೆ. ಗೌರಿ ನಿಂತ್ಕೋ, ಎಲ್ಗೆ ಹೋಗ್ತಿದ್ಯಾ ಅಂತ ಬಸ್ಸಿಂದನೇ ಓಡ್ತಿದ್ದಾನೆ ಅಪ್ಪು. ಫೈನಲಿ ಗೌರಿನ ಕೆಳಗಡೆ ಇಳಿಸ್ತಾನೆ, ಮಾತಾಡ್ತಿದ್ದಾನೆ. ಏನ್ ಮಾಡಕ್ ಹೊರಟಿದ್ಯಾ ನೀನು ಅಂತ ಪ್ರಶ್ನೆ ಮಾಡ್ತಿದ್ರೆ ಮತ್ತೆ ಗೌರಿ ಕಣ್ಣೀರ್ ಹಾಕ್ತಿದ್ದಾಳೆ. ನಂತರ ಈ ಕಡೆ ಊರಿನ ಜನಗಳು ಎಲ್ಲರೂ ಕೂಡ ಕೆರೆ ಹತ್ರ ಬಂದಿದ್ದಾರೆ. ಏನಿದು, ಏನಾಗೋಯ್ತು, ಏನ್ ಸಾಯೋದಕ್ಕೆ ಹೊಟ್ಟೋದ್ಲ, ಹೋ ಅಪ್ಪುನ ಮದ್ವೆ ಮಾಡ್ಕೊಳಕ್ ಆಗಿಲ್ಲ ಅಂತ ಈ ರೀತಿ ಮಾಡ್ಕೊಂಡ್ಬಿಟ್ಲೇನೋ, ಹಾಗೆ ಹೀಗೆ ಒಬ್ಬೊಬ್ರು ಒಂದ್ ಒಂದನ್ನ ಮಾತಾಡ್ತಿದ್ದಾರೆ. ನಂತರ ಈ ಕಡೆ ಪೊಲೀಸರು ಎಲ್ಲಾ ಕಡೆ ಹುಡುಕ್ತಿದ್ದಾರೆ. ಬಟ್ ಅವ್ರು ಎಷ್ಟೇ ಹುಡುಕಿದ್ರು ಕೂಡ ನದಿ ಒಳಗಡೆ, ಕೆರೆ ಒಳಗಡೆ ಗೌರಿ ಕಾಣಿಸ್ತಿಲ್ಲ. Because Gauri ಹೇಗೆ ಕಾಣಿಸ್ತಾಳೆ, ಗೌರಿ ಅಲ್ಲಿ ಇದ್ರೆ ತಾನೇ. ಗೌರಿ ಅಲ್ಲಿ ಬಸ್ ಹತ್ಕೊಂಡು ಹೋಗ್ತಿದ್ದಾಳೆ, ಅಪ್ಪು ಜೊತೆ ಇದ್ದಾಳೆ. ಆದ್ರೆ ಇಲ್ಲಿ ಅವಳ ಫೋನ್ ಇದೆ, ಫೋನ್ ಟ್ರ್ಯಾಕ್ ಆಗ್ತಿದೆ, ಹಾಗೆ ವೆಹಿಕಲ್ ಇದೆ ಅನ್ನೋ ಒಂದೇ ಕಾರಣಕ್ಕೆ, ಅವಳ ಬೈಕ್ ಇದೆ ಅನ್ನೋ, ಸ್ಕೂಟಿ ಇದೆ ಅನ್ನೋ ಒಂದೇ ಕಾರಣಕ್ಕೆ ಪೊಲೀಸರು ಹುಡುಕ್ತಿದ್ದಾರೆ. ಬಟ್ ಯಾವುದೇ ಸುಳಿವು ಸಿಗ್ತಿಲ್ಲ. ಅಷ್ಟರಲ್ಲಿ ರಘುರಾಮ ಹೆಗ್ಡೆ ಅವರ ಮಾವ ಬರ್ತಾರೆ. ಸೋದ್ರು ಮಾವ ಬಂದಿದ್ದೆ, ಏನು ಏನೆಲ್ಲ ಆಗ್ತಿದೆ, ನಿಜವಾಗ್ಲೂ ಅವಳು ಇಲ್ಲೇ ಇದ್ದಾಳ ಅಥವಾ ಏನಾದ್ರೂ ಆಗಿರ್ಬೋದಾ ಅಂತ ಯೋಚನೆ ಮಾಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಪ್ಪು ಫ್ರೆಂಡ್ಸ್ ಕೂಡ ಬಂದಿರ್ತಾಳೆ. ಹೌದು, ನಿಮ್ಮ ಅಪ್ಪು ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳಿದಕ್ಕೆ ನಿಮ್ ಕಾಟ ಸಹಿಸೋಕಾಗದೆ ಅವನು ಮುಂಬೈಗೆ ಹೋಗಾಯ್ತು ಅಂತ ಹೇಳ್ತಾರೆ. ಹೋ, ನಾನು ಮೊನ್ನೆ ತಾನೇ ರಘುರಾಮಂಗೆ ಹೇಳ್ದೆ, ಈ ಕೋಣ ಓಡಿಸೋರ್ನೆಲ್ಲ ನಂಬೇಡ, ಬೇಕಿದ್ರೆ ಓಡಿಸ್ಕೊಂಡು ಹೋದ್ರೂ ಹೋಗ್ತಾರೆ ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಗೌರಿನ ಕರ್ಕೊಂಡು ಅಪ್ಪುನೇ ಹೋಗಿದ್ದಾನೆ ಅನ್ನೋ ಮಾತು ಎತ್ತುತ್ತಿದ್ದಾರೆ ಈ ಕಡೆ ರಘುರಾಮ್ ಅವರ ಮಾವ. ಹೌದು, ಅಪ್ಪು ಮತ್ತೆ ಅವಳ ಮದುವೆ ಮಾತುಕತೆ ಎಲ್ಲ ಆಗ್ತಾ ಇತ್ತು. ಹಾಗಾಗಿ ಈ ಕಡೆ ಅಪ್ಪುನೇ ಯಾರು ಗೊತ್ತು, ಗೌರಿನ ಓಡಿಸ್ಕೊಂಡು ಹೋಗಿರ್ಬೋದು, ಅವನ ಜೊತೆನೆ ಓಡೋಗಿದ್ದಾಳೆ ಅವಳು ಅಂತ ಹೇಳ್ತಿದ್ದಾಗ ಈ ಕಡೆ ಫುಲ್ ಖುಷಿ ಆಗ್ತಿದೆ.
ಶರಣ ಅವ್ರಿಗೆ. Because ತಾವು ಮಾಡಿದ ಎಡ್ವಟ್ಟು ಬೇರೆ ರೀತಿ ಪೋಟ್ರಿ ಆಗ್ತದೆ ಅಂತ ನಾವು ಅನ್ಕೊಂಡ್ವಿ, ಶರಣ ಅವರೇ ಈ ರೀತಿ ಮಾಡ್ತಾರೆ ಅಂತ. ಬಟ್ ರಘುರಾಮ್ ಅವರೇ ಸೋದ್ರ ಮಾವ ಈ ಕೆಲಸನ ಮಾಡ್ತಿದ್ದಾರೆ. ಬಟ್ ನಾವು ಪ್ರಿಡಿಕ್ಟ್ ಮಾಡಿದಾಗೆ ಅದೇ ಸಿಚುವೇಶನ್ಸ್ ನಡೀತಾ ಇದೆ. ಫೈನಲಿ ಅಪ್ಪು ಜೊತೆ ಗೌರಿ ಓಡಿ ಹೋಗಿದ್ದಾಳೆ ಅನ್ನೋ ಗೋಸಿಪ್ ಕ್ರಿಯೇಟ್ ಆಗ್ತಾ ಇದೆ. ಇದರಿಂದಾಗಿ ರಘುರಾಮ್ ಹೆಗ್ಡೆ ಅವರು ಹಾಗೆ ಅಣ್ಣ ಫುಲ್ ಕೋಪ ಮಾಡಿಕೊಂಡು, ನನ್ನ ತಂಗಿ ಅಂತವಳಲ್ಲ, ಹಾಗೆ ಹೀಗೆ ಅಂತ ಹೇಳಿ ಫೈಟ್ ಮಾಡೋಕೆ ಮುಂದಾಗ್ತಿದ್ರೆ, ಈ ಕಡೆ ಪೊಲೀಸರು ಅದು ಕಡೆನೂ ಕೂಡ ಆಗಿರಬಹುದಲ್ವಾ, ಏನಾಗಿದೆ ಸಿಚುವೇಶನ್ಸ್ ಅಂತ ಅನ್ಕೊಂಡು ಅದು ನಡೆದಿದ್ರು ನಡೀತಿರ್ಬಹುದು ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಆಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ.